ಬೆಲೆ ಕೊಡಬೇಕು. ಹಾಗಾಗಿ ದಯವಿಟ್ಟು ಇವತ್ತು ಏನು ಒಂದು ಇವತ್ತು ನಮ್ಮ ಲೋಕಸಭಾ, ಕೋಲಾರ ಲೋಕಸಭಾ ಚುನಾವಣೆಗೆ ನಮ್ಮ KV ಗೌತಮಣ್ಣವರು ಸ್ಪರ್ಧೆ ಮಾಡಿದ್ದಾರೆ. ಅವ್ರನ್ನ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ 1 ಲಕ್ಷಕ್ಕೂ ಹೆಚ್ಚಿನ ಓಟ್ ಕೊಡೋದ್ರ ಮುಖಾಂತರ ನಾವು ಅವ್ರನ್ನ ಲೋಕಸಭೆಗೆ ಇವತ್ತು ಅವ್ರನ್ನ ಲೋಕಸಭೆಗೆ ಅವ್ರನ್ನ ಆಯ್ಕೆ ಮಾಡಿ ಕಳಿಸ್ಬೇಕಾಗಿದೆ. ಬರಡುಗುಂಟ ತಾಕತ್ತು ಏನು ಅಂತ ನೋಡಿದ್ವಿ ನಾವು. ಯಾವತ್ತೂ ಕೂಡ ಕಾಂಗ್ರೆಸ್ಗೆ ಲೀಡಿಲ್ಲ, ಕಾಂಗ್ರೆಸ್ಗೆ ಯಾವತ್ತೂ ಓಟ್ ಕೊಟ್ಟಿದ್ದೀರಿ, ಕಾಪಾಡ್ಕೊಂಡು ಹೋಗಿದ್ದೀರಿ. ಇವತ್ತು 40-50 ವರ್ಷಗಳ ಕಾಲ ವಿ ಮುನಿಯಪ್ಪನವ್ರನ್ನ ಇಲ್ಲಿ MLA ಮಾಡಿದ್ದೀರಿ. ಮತ್ತೆ ಸುಧಾಕರಣ್ಣವ್ರನ್ನ ಇವತ್ತಿಲ್ಲಿ ಅಲ್ಲಿ MLA ಮಾಡಿ, ಅವರ ಸುಧಾಕರಣ್ಣವ್ರ ಕುಟುಂಬದವ್ರನ್ನ MLA ಮಾಡಿ, ಮಿನಿಸ್ಟ್ರಿ ಮಾಡಿ ಈ ಭಾಗದಲ್ಲಿ ಕೆಲಸಗಳನ್ನ ಮಾಡೋದಕ್ಕೆ ಏನ್ ಬೇಕಂತ ಶಕ್ತಿ ತುಂಬಿದೆ. ಇವತ್ತು ಅದೇ ರೀತಿ ನಮ್ಮ ಲೋಕಸಭೆಗೆ KV ಗೌತಮಣ್ಣವ್ರು ನಿಂತಿದ್ದಾರೆ. ಅವರು ಕೂಡ ಗೆಲ್ಲಿಸೋದ್ರ ಮುಖಾಂತರ 1 ಲಕ್ಷಕ್ಕೂ ಹೆಚ್ಚಿನ ಓಟ್ ಕೊಡೋದ್ರ ಮುಖಾಂತರ ನಾವು ಅವ್ರನ್ನ ಲೋಕಸಭೆಗೆ ಆಯ್ಕೆ ಮಾಡಿ ಕಳಿಸ್ಕೊಳ್ಳೋಣ. ನಮ್ಗೆಲ್ಲ ಗೊತ್ತಿದೆ, ಇವತ್ತು ಕಾಂಗ್ರೆಸ್ ಪಕ್ಷದಿಂದ ಏನು ನಮ್ಮ ವಿಧಾನಸಭಾ ಚುನಾವಣೆಯಲ್ಲಿ ಚುನಾವಣೆಗೆ ಮುಂಚಿತವಾಗಿ ಏನು ನಾವು 5 ಗ್ಯಾರಂಟಿಗಳನ್ನ ಕೊಡ್ತೀವಿ ಅನ್ನೋ ಮಾತು ಹೇಳಿದ್ವಿ. ಇವತ್ತು ಏನು ನುಡಿದಂತೆ ನಡೆದ ಒಂದೇ ಒಂದು ಸರ್ಕಾರ ಇದೆ ಅಂದ್ರೆ ಅದು ಯಾವ ಸರ್ಕಾರ? ಕಾಂಗ್ರೆಸ್ ಸರ್ಕಾರ. ಬಡವರ ಪಕ್ಷ ಅಂದ್ರೆ ಯಾವ ಪಕ್ಷ? ಕಾಂಗ್ರೆಸ್ ಪಕ್ಷ. ಇವತ್ತು ಬಡವರಿಗಾಗಿ, ದೀನ ದಲಿತರಿಗಾಗಿ ಇರೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಇವತ್ತು ಹೇಳ್ತಿದ್ದೀವಿ, ಇವತ್ತು ಕಾಂಗ್ರೆಸ್ ಪಕ್ಷದ ಗುರುತು ಎಲ್ಲೇ ಹೋಗಲಿ, ಯಾವುದೇ ಊರಿಗೆ ಹೋಗಲಿ, ಒಂದು ಸ್ಕೂಲ್ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಒಂದೇನೋ ಒಂದು ಕಟ್ಟಡ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದಿಂದ ಆಗಿರುತ್ತೆ. ಬಡವರಿಗೋಸ್ಕರ ಇರೋ ಒಂದೇ ಒಂದು ಪಕ್ಷ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ. ಅದಕ್ಕೋಸ್ಕರ ಹೇಳ್ತೀನಿ, ಇವತ್ತು ಲೋಕಸಭೆಗೆ ನಮ್ಮ KV ಗೌತಮಣ್ಣವ್ರನ್ನ ಆಯ್ಕೆ ಮಾಡಿ, ಏನೇ ಆಗ್ಲಿ ಇವತ್ತು ಶತಸಿದ್ಧ ಮಾಡಿ ಇವತ್ತು ನಾವೆಲ್ಲರೂ ಇವತ್ತು ನಿಲ್ಬೇಕಾಗಿದೆ. ಏನೇ ಆಗ್ಲಿ ಅವ್ರನ್ನ ಆಯ್ಕೆ ಮಾಡಿ, ಅವರ ಕ್ರಮ ಸಂಖ್ಯೆ 1. ಏನಪ್ಪ ಕಾಂಗ್ರೆಸ್ ಪಕ್ಷದ ಗುರುತು? ಕೈ ಗುರುತು, ಹಸಿರು ಗುರುತು. ನಾವು ತಿನ್ಬೇಕಾದ್ರೂ ಕೈ ಬೇಕು, ಯಾರ್ಯಾರ ಕೈ ದಾನ ಮಾಡ್ಬೇಕಾದ್ರೂ ಕೈ ಬೇಕು. ಅದಕ್ಕೆ ಓಟು ಕೂಡ ನಾವು ಯಾವ್ದು ಕೊಡ್ಬೇಕು? ಕೈಗೆ ಕೊಡ್ಬೇಕು. ಹಂಗಾಗಿ ಕೈ ಗುರುತಿಗೆ ನಾವೆಲ್ಲರೂ ಓಟ್ ಕೊಡ್ಬೇಕು. KV ಗೌತಮಣ್ಣವ್ರನ್ನ ಗೆಲ್ಸಿ ಲೋಕಸಭೆ ಕಳಿಸ್ಬೇಕು. ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರ ಏನು ಹಿಂದುಳಿದಿದೆ, ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲೆಲ್ಲ ಒಂದಷ್ಟು ಇಂಡಸ್ಟ್ರೀಸ್ ಯಾವಾಗಲೇ ಬರೋದು. ಸುಧಾಕರಣ್ಣವ್ರಿಗೆ ಹೇಳ್ತಿದ್ವಿ, ಅಣ್ಣ ಈ ಭಾಗದಲ್ಲಿ ಒಂದಷ್ಟು ಇಂಡಸ್ಟ್ರಿಗಳು ತಂದ್ರೆ ತುಂಬಾ ಅನುಕೂಲ ಆಗುತ್ತೆ ಅಣ್ಣ, ನಿಮ್ಮ ಹೆಸರು ಶಾಶ್ವತವಾಗಿರ್ತದೆ ಅಂತಂದ ಅವ್ರು ಹೇಳ್ತಿದ್ವಿ. ಈ ಭಾಗದ್ದೆಲ್ಲ ಈಗ ಆಲ್ರೆಡಿ ಹೈವೇ ಪ್ರಪೋಸಲ್ ಮಾಡಿದೀವಿ, ಇಂಡಸ್ಟ್ರಿಗಳು ಕೂಡ ಮಾತಾಡಿದೀವಿ. ಈ ಭಾಗದಲ್ಲಿ ಇಂಡಸ್ಟ್ರಿಗಳು ಕೂಡ ತರಂತ ಕೆಲಸಗಳು ಮಾಡೋಣ, ಪ್ರತಿಯೊಂದು ಕುಟುಂಬಕ್ಕೂ ಇಲ್ಲಿ ಕೆಲಸ ಕಾರ್ಯಗಳು ಕೊಡಂತ ಕೆಲಸ ಮಾಡೋಣ ಅಂತ ಹೇಳಿದ್ದಾರೆ. ಈಗ ಅವ್ರಿಗೆ ಶಕ್ತಿ ಬೇಕು. ಅವ್ರ ಶಕ್ತಿ ಬೇಕಂದ್ರೆ ಏನ್ ಮಾಡ್ಬೇಕು? ಲೋಕಸಭೆಯಲ್ಲಿ ನಮ್ಮವರೊಬ್ರು ಬೇಕು. ನಮ್ಮವ್ರು ಯಾರು ಬೇಕು? KV ಗೌತಮಣ್ಣವ್ರು ಬೇಕು. ಅವ್ರ ಓಟ್ ಕೊಟ್ಟು ನಾವು ಗೆಲ್ಸ್ಕೊಂಡ್ರೆ ಖಂಡಿತ ಹೇಳ್ತೀನಿ, ಈ ಭಾಗ ಏನ್ ಹಿಂದುಳಿದಿದೆ ಇನ್ನೂ 10 ಪಟ್ಟು ಹೆಚ್ಚಾಗಿ ಡೆವಲಪ್ಮೆಂಟ್ ಆಗುತ್ತೆ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ನಮ್ಗೆಲ್ರಿಗೂ ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ದೊಡ್ಡಗುಂಟೆ ಯಾವತ್ತೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಹಿಂದೆ ಹೋಗಿಲ್ಲ, ಈ ಸಾರಿನೂ ಹೋಗಲ್ಲ. ಈ ಸಾರಿ ನಾವು ಪುಟ್ಟು ಅಂಜಿನಪ್ಪನವರು ಇಬ್ಬರು ಒಟ್ಟಿಗೆ ಸೇರಿ ಇಬ್ಬರು ಸೇರಿ ಚುನಾವಣೆ ನಡೆಸ್ತಿದ್ದೀವಿ. ಅದಕ್ಕೆ ಹೇಳ್ತಿದ್ದೀವಿ, ಯಾರಿಗೂ ಯಾವುದೇ ಗೊಂದಲ ಬೇಡ. ಇಲ್ಲಿ ನಮ್ಮಲ್ಲಿ ಏನೋ ಹಿಂದೆ ಗೊಂದಲಗಳಿದ್ರು ಕೂಡ ನಾವೇ ಮರೆತು ಎಲ್ಲ ಒಗ್ಗಟ್ಟಾಗಿದ್ದೀವಿ. ಅದ್ಯಾರಿಗೋಸ್ಕರ? ನಮ್ಮ ಮುಖಂಡರುಗಳು, ಊರಲ್ಲಿರುವಂತ ನಮ್ಮ ಕಾರ್ಯಕರ್ತರು ಯಾರು ಗೊಂದಲಕ್ಕೆ ಆಗ್ಬಾರ್ದು, ಯಾರು ಕೂಡ ತೊಂದರೆ ಸಿಕ್ಕಬಾರ್ದು. ಎಲ್ಲರೂ ಕೂಡ ನಾವು ಒಗ್ಗಟ್ಟಾಗಿ ದುಡಿಯೋಣ. ಮುಂದಿನ ದಿನಗಳಲ್ಲಿ ಆ ಭಗವಂತನಿದ್ದಾನೆ. ಈ ಮತದಾರ ಬಂಧುಗಳಿದ್ದೀರಿ, ನೀವೇ ಭಗವಂತರು, ನೀವು ಡಿಸೈಡ್ ಮಾಡ್ತೀರಿ ಏನಾಗ್ಬೇಕು ಅನ್ನೋದನ್ನ. ಇವತ್ತು ನಮ್ಮ ನಿಮ್ಮ ಮುಂದೆ ಚಾಲೆಂಜ್ ಆಗಿರೋದು ಕೆ.ವಿ. ಗೌತಮಣ್ಣವ್ರನ್ನ ಏನೇ ಆಗ್ಲಿ ಲೋಕಸಭೆ ಕಳಿಸ್ಬೇಕು, ಕಳಿಸ್ಕೊಡೋಣ. ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದಗಳು, ನಮಸ್ಕಾರ.